ಹಲೋ ಸ್ನೇಹಿತರೆ, welcome back RK TECH Lingasugur YouTube channel. ಈ ಒಂದು ವಿಡಿಯೋದಲ್ಲಿ ಮೋದಿ ಸರ್ಕಾರದಿಂದ ಪ್ರತಿ ತಿಂಗಳು 1000 ಕೊಡುತ್ತಾರೆ ಅಂತ ಹೇಳ್ತಾ ಇದ್ದಾರೆ ನ್ಯೂಸಲ್ಲೆಲ್ಲ. ಇದು ನಿಜನಾ ಸುಳ್ಳ ಅಂತ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಯಾರಾದರೂ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ಹಾಗಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೇಂದ್ರ ಸರ್ಕಾರದಿಂದ ಹಾಗೂ ರಾಜ್ಯ ಸರ್ಕಾರದಿಂದ ಯಾವುದಾದ್ರೂ ಸ್ಕೀಮ್ಗಳು ಬಂದರೆ ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೀವು ನನ್ನ ಚಾನಲಲ್ಲಿ ಮೊದಲೇ ನೋಡ್ಬೋದಾಗತ್ತೆ. ಹಾಗೆ ಯಾವುದಾದ್ರೂ ಗೌರ್ಮೆಂಟ್ ನೋಟಿಫಿಕೇಷನ್ ಬಿಟ್ಟರೆ, ಜಾಬ್ ಕಾಲ್ ಫಾರ್ಮ್ ಏನಾದರೂ ಆಗಿದ್ದರೆ ಅದ್ರ ಬಗ್ಗೆಯೂ ಸಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಹಾಗಾದರೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಏನು ಅಂತ ಅರ್ಥ ಆಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ ನೋಡೋಣ. ಫೆಬ್ರವರಿ 1ರಿಂದ ಮೋದಿ ಸರ್ಕಾರದಿಂದಲೂ ಗೃಹಲಕ್ಷ್ಮಿಯರಿಗೆ 1000 ಸಿಗುತ್ತೆ. ಇದು ನಿಜನಾ ಸುಳ್ಳ ಅಂತ ಎಲ್ಲರಿಗೂ ಒಂದು ಗೊಂದಲ ಇದ್ದೇ ಇದೆ. ಹೌದು, ಈಗ ಕೇಂದ್ರ ಸರ್ಕಾರ ಸಹ ಡಿಸೈಡ್ ಮಾಡಿದೆ. ಯಾಕಂದರೆ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಅಂದರೆ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು 2000 ಜಮಾ ಮಾಡ್ತಾ ಇದ್ದಾರೆ. ಎಲ್ಲ ಗೃಹಿಣಿಯರ ಖಾತೆಗೂ 2000 ಜಮಾ ಮಾಡೋದ್ರ ಮೂಲಕ ನಮ್ಮ ರಾಜ್ಯ ಸರ್ಕಾರ ಎಲ್ಲ ಮಹಿಳೆಯರ ಮತ್ತು ಗೃಹಿಣಿಯರ ಗಮನವನ್ನು ಸೆಳೀತಾ ಇದ್ದಾರೆ. ಸೊ ಈ ಥರ ಆದದಕ್ಕೆ ಈಗ ಕೇಂದ್ರ ಸರ್ಕಾರ ಏನು ಡಿಸೈಡ್ ಮಾಡಿದೆಯಪ್ಪ ಅಂತ ಹೇಳಿದ್ರೆ, ಸೊ ಇದು ನಾವು ರಾಜ್ಯ ಸರ್ಕಾರ ಎಲ್ಲ ರಾಜ್ಯದಲ್ಲಿರುವಂತಹ ಮಹಿಳೆಯರಿಗೆ ಕೊಡ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯದವರಿಗೆ ಅಂದರೆ ನೆರೆಹೊರೆ ರಾಜ್ಯದವರಿಗೂ ಸಹ ಈ 1000 ರೂಪಾಯಿ ಕೊಡಬೇಕು ಅಂತ ಯೋಚನೆ ಮಾಡಿದೆ. ಇದ್ರ ಬಗ್ಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮೋದಿಜಿ ಜೊತೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಫೆಬ್ರವರಿ 1ಕ್ಕೆ ಬಜೆಟ್ ಘೋಷಣೆ ಮಾಡುವಾಗ ಇನ್ನಷ್ಟು ಮಾಹಿತಿಯನ್ನು ತಿಳಿಸುತ್ತಾರೆ. ಅಂದರೆ ಯಾವಾಗಿಂದ ಅಂದರೆ ಫೆಬ್ರವರಿ 1ರಿಂದನೇ ಜಮಾ ಮಾಡ್ತಾರಾ ಅಥವಾ ಇನ್ನಷ್ಟು ಟೈಮ್ ತಗೊಳ್ತಾರೆ? ಯಾಕಂದರೆ ಈಗ ರಾಜ್ಯ ಸರ್ಕಾರ ಪ್ರತಿ ತಿಂಗಳು 2000 2000 ಕೊಡ್ತಾ ಇದೆ. ಬಟ್ ಅದು ಕರೆಕ್ಟಾಗಿ ಒಂದು ವರ್ಷ ಕರೆಕ್ಟಾಗಿ ಕೊಟ್ಟರು, ಅದಾದಮೇಲೆ ಕೊಡ್ತಾ ಇಲ್ಲ. ಮತ್ತೇನು ಕೊಡ್ತಾರೋ ಇಲ್ವೋ, ಅಥವಾ ಈ ಒಂದು ರಾಜ್ಯ ಸರ್ಕಾರದಲ್ಲಿ ನಿಲ್ಲಿಸ್ಬಿಟ್ಟು ಕೇಂದ್ರ ಸರ್ಕಾರ 1000 ಕೊಡ್ತಾರಲ್ಲ ಅದನ್ನೇ ಕಂಟಿನ್ಯೂ ಮಾಡ್ತಾರೋ ಅಂತ ಆ ಮಾಹಿತಿಯನ್ನು ಈಗೇನು ನೆಕ್ಸ್ಟ್ ಬಜೆಟ್ ಮಂಡನೆ ಆಗುತ್ತಲ್ಲ ಫೆಬ್ರವರಿ 1ಕ್ಕೆ, ಆಗ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಬೋದು. ಬೇರೆ ಬೇರೆ ರಾಜ್ಯದಲ್ಲಿ ಸಹ ಗೃಹಲಕ್ಷ್ಮಿ ಹಣ ಕೊಡ್ತಾ ಇದ್ದಾರೆ. ಅದೇ ಥರ ಎಲ್ಲ ಮಹಿಳೆಯರು ಬೇರೆ ರಾಜ್ಯದಲ್ಲಿ ಎಷ್ಟೆಷ್ಟು ಅಮೌಂಟ್ನ ಪಡಿತಿರ್ಬೋದು ಅಂತ ನಿಮಗೂ ಒಂದು ಕುತೂಹಲ ಇರುತ್ತಲ್ಲ, ಸೊ ಅದನ್ನು ನೋಡ್ತಾ ಹೋಗೋಣ. ಎಷ್ಟು ನೀಡ್ತಾ ಇದ್ದಾರೆ ಬೇರೆ ರಾಜ್ಯದಲ್ಲಿ ಮಹಿಳೆಯರಿಗೆ ಅಂತ ಹೇಳಿದರೆ, ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ್ ಯೋಜನೆ ಅಂತ ಇದೆ. ಸೊ ಇದು ಯೋಜನೆಯ ಹೆಸರು. ನಮ್ದು ಹೆಂಗೆ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಅಂತ ಇದೆಯೋ ಅದೇ ಥರ ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ್ ಅಂತ ಇದೆ. ಸೊ ಅಲ್ಲಿ 1250 ರುಪೀಸ್ನ ಕೊಡ್ತಾರೆ. ಅಂದರೆ 1250 ರೂಪಾಯಿನ ಎಲ್ಲ ಮಹಿಳೆಯರ ಖಾತೆಗೂ ಕೊಡ್ತಾ ಇದ್ದಾರೆ. ಇದು ಮಧ್ಯಪ್ರದೇಶದಲ್ಲಿ. ಸೊ ನೆಕ್ಸ್ಟ್ ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ಲಡ್ಕಿ ಬಹೀನ್ ಅಂತ ಇದೆ. ಸೊ ಇದರಲ್ಲಿ 1500 ಅಂದರೆ 1500 ರೂಪಾಯಿನ ಎಲ್ಲ ಮಹಿಳೆಯರ ಖಾತೆಗೂ ಸಹ ಮಹಾರಾಷ್ಟ್ರದಲ್ಲಿ ಪ್ರತಿ ತಿಂಗಳು ಜಮಾ ಮಾಡ್ತಾ ಇದ್ದಾರೆ. ಇನ್ನು ಒಡಿಶಾದಲ್ಲಿ ನೋಡುವುದಾದರೆ, ಇದು ಇಷ್ಟೆಲ್ಲ ರಾಜ್ಯದಲ್ಲೂ ಕೊಡ್ತಿದ್ದಾರೆ, ನಾವ್ಯಾಕೆ ಸುಮ್ಮನೆ ಇರಬೇಕು ಅಂತ ಒಡಿಶಾದವ್ರು ಏನು ಮಾಡ್ತಿದ್ದಾರೆ ಅಂದರೆ ಸುಭದ್ರಾ ಯೋಜನೆ ಅಂತ ಮಾಡಿದ್ದಾರೆ. ಬಟ್ ಇಲ್ಲಿ ಏನು ಮಾಡ್ತಾರೆ ಅಂದರೆ ಪ್ರತಿ ವರ್ಷಕ್ಕೆ 10,000 ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡೋದಾದರೆ ಎಲ್ಲ ರಾಜ್ಯಗಳಿಗಿಂತಲೂ ಕಡಿಮೆಯನ್ನು ನೀಡ್ತಾ ಇರೋದು ಒಡಿಶಾದವರು. ಪಶ್ಚಿಮ ಬಂಗಾಳದಲ್ಲಿ ಲಕ್ಷ್ಮೀ ಬಂದಾರ್ ಅಂತ ಇದೆ. ಸೊ ಇಲ್ಲಿ 1500 ಅಂದರೆ 1500 ರೂಪಾಯಿನ ಎಲ್ಲರ ಮಹಿಳೆಯರ ಖಾತೆಗೂ ಸಹ ಜಮಾ ಮಾಡ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬೇರೆ ಬೇರೆ ರಾಜ್ಯದಲ್ಲಿರುವಂತಹ ಹಣಕಾಸು ಸಚಿವರು ಡಿಸೈಡ್ ಮಾಡಿಬಿಟ್ಟು ಈ ಥರ ಈ ಪ್ರತಿ ತಿಂಗಳು ಇಷ್ಟಿಷ್ಟಂತ ಕೊಡೋಣ ಅಂತ ಯೋಚನೆ ಮಾಡಿದರೆ. ಬಟ್ ಅವರಿಗೆಲ್ಲ ಕಂಪೇರ್ ಮಾಡಿದರೆ ನಮ್ಮ ಕರ್ನಾಟಕನೇ ಬೆಟರ್. ಯಾಕಂದರೆ ಪ್ರತಿ ತಿಂಗಳು 2000, ಅದ್ರ ಜೊತೆಗೆ ಅಕ್ಕಿ ಹಣ ಬರುತ್ತೆ, ಅದ್ರ ಜೊತೆಗೆ ಬೇರೆ ಬೇರೆ ಸ್ಕೀಮಲ್ಲೆಲ್ಲ ಅಪ್ಲೈ ಮಾಡಿದರೆ ಅದರದ್ದೆಲ್ಲ ಹಣ ಬರ್ತಾ ಹೋಗುತ್ತೆ. ಹಾಗೆ ನೋಡಿದರೆ ಗೃಹಲಕ್ಷ್ಮಿಯರಿಗೆ ನಾವೇ ಹೈಯೆಸ್ಟ್ ಅಂದರೆ ಪಡಿತಾ ಇರೋದು, ಕರ್ನಾಟಕ ಸರ್ಕಾರನೇ ಹೈಯೆಸ್ಟ್ ಪಡಿತಾ ಇದೆ ಅಂತ ನಾವು ನೋಡ್ಕೋಬೋದು. ಸೊ ಇಲ್ಲಿ ಈಗ ಫೆಬ್ರವರಿ 1ರಿಂದ ಮೋದಿ ಸರ್ಕಾರ ಗೃಹಲಕ್ಷ್ಮಿಯರಿಗೆ 1000 ಕೊಡ್ತಾರೆ ಅಂತ ಹೇಳಿದಾರಲ್ಲ, ಇದು ಎಷ್ಟು ಮಟ್ಟಿಗೆ ನಿಜ, ಇದು ಬರುತ್ತಾ ಅಂತ ನೋಡೋದಾದರೆ ಎಸ್, ಇದು ಎಲ್ಲ ಕಡೆ ಸುದ್ದಿ ಹಬ್ಬಿದೆ. ಯಾಕಂದರೆ ನ್ಯೂಸಲ್ಲೂ ನೋಡ್ಬೋದು ನಾವು, ಎಲ್ಲ TV ಮಾಧ್ಯಮದಲ್ಲೂ ಸಹ ಹೆಡ್ಲೈನ್ ಕೊಟ್ಟಿದ್ದಾರೆ, ಪ್ರತಿ ತಿಂಗಳು ಫೆಬ್ರವರಿಯಿಂದ ಮೋದಿ ಸರ್ಕಾರ 1000 ರೂಪಾಯಿ ನೀಡ್ತಾರೆ ಅಂತ. ಸೊ ಇದು ನಿಜನಾ ನಿಜನಾ ಅಂತ ನನಗೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು 100% ನಿಜ. ಯಾಕಂದರೆ ಕೇಂದ್ರ ಸರ್ಕಾರದಿಂದಲೂ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ 1000 ರೂಪಾಯಿ. ಬಟ್ ಇನ್ನೂ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ಅದ್ರ ಬಗ್ಗೆ ಇನ್ನೂ ನಿಖರವಾದ ಮಾಹಿತಿ ಇಲ್ಲ. ಆ ಮಾಹಿತಿ ಯಾವಾಗ ಲಭ್ಯವಾಗುತ್ತೆ ಅಂತ ಹೇಳಿದ್ರೆ ಫೆಬ್ರವರಿ 1ರಂದು ಬಜೆಟ್ ಮಂಡನೆ ಮಾಡುವಾಗ ಎಲ್ಲ ಮಾಹಿತಿಯನ್ನು, ಅಂದರೆ ಯಾವ ಥರ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಮತ್ತು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಏನಾದರೂ ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದಾವ, ಯಾರ್ಯಾರು ಈ ಒಂದು ಸ್ಕೀಮ್ನ ಪಡಿಬೇಕಾದ್ರೆ ಅರ್ಹತೆಗಳೇನಾದರೂ ಇರಬೇಕಾ ಅಂತ ನಾನು ಆ ಫೆಬ್ರವರಿ 1ರಿಂದ ವೀಡಿಯೋನ ಮಾಡ್ತೀನಿ. ಯಾಕಂದರೆ ಆಗ ನನಗೂ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ನೀವು ಫೆಬ್ರವರಿ 1ಕ್ಕೆ ನನ್ನ ವಿಡಿಯೋ, ನಾನು ಅಪ್ಲೋಡ್ ಮಾಡಿರೋ ವೀಡಿಯೋನ ನೋಡಿದರೆ ನಿಮಗೆ ಎಲ್ಲ ಮಾಹಿತಿ ಸಹ ಅದರಲ್ಲಿ ಲಭ್ಯವಿರುತ್ತೆ. ಸೊ ಹಾಗೆ ನನಗೆ ಕೆಲವರು ಕಮೆಂಟ್ ಮಾಡ್ತಾಯಿದ್ರಿ ಅಕ್ಕಿ ಹಣ ಬಂದಿಲ್ಲ ಅಂತ. ಸೊ ಲಾಸ್ಟ್ 18ರಿಂದ ಅಕ್ಕಿ ಹಣ ಸ್ಟಾರ್ಟ್ ಮಾಡಿದ್ದಾರೆ ನಿಮ್ಮ ಖಾತೆಗೆ ಜಮಾ ಮಾಡೋಕ್ಕೆ. 18, 19, 20 ಇದೇ ಥರ, ಅಂದರೆ ಒಂದು 3-4 ದಿನ ಈ ವಾರದಲ್ಲಿ ಎಲ್ಲರ ಖಾತೆಗೂ ಸಹ ಕಂಪ್ಲೀಟ್ ಅಮೌಂಟ್ ಬಂದು ಜಮಾ ಆಗುತ್ತೆ. ಸೊ ಸೆಪ್ಟೆಂಬರ್ ತಿಂಗಳದ ಅಮೌಂಟ್ ಮಾತ್ರ ಜಮಾ ಮಾಡಿದ್ದಾರೆ, ಇನ್ನು ಮುಂದಿಂದು ಮಾಡಿಲ್ಲ. ಸೆಪ್ಟೆಂಬರ್ದೇನು ಸ್ಟಾಪ್ ಮಾಡಿರಲ್ಲ, ಆ ಒಂದು ತಿಂಗಳದ್ದು ಮಾತ್ರ ಎಲ್ಲರ ಖಾತೆಗೆ ಅಕ್ಕಿ ಹಣನ ಹಾಕ್ತಾ ಇದ್ದಾರೆ. ನೀವು ಸಹ ನೋಡ್ಬೋದು, ಚೆಕ್ ಮಾಡ್ಬೋದು. ಒಂದು 2-3 ದಿನ ಬಿಟ್ಟು ಹೋಗಿ ನೀವು ಚೆಕ್ ಮಾಡಿ, ನಿಮ್ಮ ಖಾತೆಗೂ ಸಹ 100% ಜಮಾ ಆಗಿರುತ್ತೆ. ಅಕ್ಕಿ ಹಣನ ಎಲ್ಲರ ಖಾತೆಗೂ ಸಹ ಹಾಕಿದ್ದಾರೆ. ಸೊ ಇನ್ನು ಕೆಲವರಿಗೆ ಬಂದಿಲ್ಲ ಅಂದರೆ ಟೆಕ್ನಿಕಲ್ ಇಶ್ಯೂ ಏನಾದರೂ ಇರುತ್ತೆ. ಸೊ ನೀವು ಒಂದಿನ 2 ದಿನ ವೇಟ್ ಮಾಡಿದರೆ ನಿಮಗೂ ಸಹ ಆ ಹಣವನ್ನು ಪಡಿಬೋದು ಅಂತ ಹೇಳ್ತೀನಿ. ಯಾರಿಗೆಲ್ಲ ಅಕ್ಕಿ ಹಣ ಬಂದಿದೆ ಅವರು ನನಗೊಂದು ಕಮೆಂಟ್ ಮಾಡಿ, ನಮಗೆ ಬಂದಿದೆ ಯಾವ ಜಿಲ್ಲೆ ಅಂತ. ಸೊ ಯಾರಿಗೆ ಬಂದಿಲ್ಲ ಅವರು ಸಹ ಕಮೆಂಟ್ ಮಾಡಿ ಈ ಜಿಲ್ಲೆಗೆ ಇನ್ನೂ ಬಂದಿಲ್ಲ ಅಂತ. ಯಾಕಂದರೆ ನೀವು ಕಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ರಾಜಕಾರಣಿಗಳು ಈ ಒಂದು ನ್ಯೂಸನ್ನು ನೋಡ್ತಾ ಇದ್ದಾರೆ, ಅವರಿಗೂ ಸಹ ರೀಚ್ ಆಗ್ಬೋದು. ಈಗ TV ಮಾಧ್ಯಮಗಳಿಗಿಂತ ಸೋಷಿಯಲ್ ಮೀಡಿಯಾ ಎಲ್ಲ ತುಂಬ ಸ್ಪೀಡ್ ಇದೆ. ಸೊ ಆದ ಕಾರಣ ನೀವೇನಾದರೂ ಕಮೆಂಟ್ ಮಾಡಿದರೆ ಇದೇ ಥರ ಏನಾದರೂ ನೋಡ್ತಿರ್ಬೇಕಾದ್ರೆ ಅವ್ರಿಗೆ ಈ ಥರ ಕಮೆಂಟ್ ಪಾಸ್ ಆದರೆ ಅವರು ಬೇಗ ಆ ಹಣವನ್ನು ಹಾಕೋದು ಅಥವಾ ಯಾವುದಾದ್ರೂ ಬಗ್ಗೆ ಕುಂದುಕೊರತೆಗಳಿದ್ದರೆ ಅದನ್ನೆಲ್ಲ ಸಾಲ್ವ್ ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿದೆ ಈ ದಿನದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಕುಟುಂಬದ ಸದಸ್ಯರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನೀವ್ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.